ನಿಲ್ಲು. ಯಾರ್ ನೀನು? ಎಲ್ಲಿಗೆ ಹೋಗ್ತಾ ಇದ್ಯಾ?
ನಾನು ಪಕ್ಕದೂರೋಳು. ಹೂ ತರಕ್ಕೆ ಇದೇ ಕಾಡಿಗೆ ಯಾವಾಗಲೂ ಬರ್ತಾ ಇರ್ತೀನಿ. ನೀವ್ಯಾರು?
ನಾನು ಯಾರು ಅನ್ನೋದನ್ನ ತಿಳ್ಕೊಂಡು ನಿನಗೇನೂ ಆಗ್ಬೇಕಾಗಿಲ್ಲ, ಹೇಳಿ ಪ್ರಯೋಜನನೂ ಇಲ್ಲ. ಅದ್ ಸರಿ, ನಿನ್ ಜೊತೆ ಯಾರೂ ಬಂದಿಲ್ವಾ?
ಇಲ್ಲ, ನಾನು ಯಾವಾಗಲೂ ಒಬ್ಳೇ ಬರ್ತೀನಿ. ಅದು ಅಲ್ಲದೆ ನನಗೆ ತುಂಬ ಧೈರ್ಯ ಅಂತ ಎಲ್ಲರೂ ಹೇಳ್ತಾರೆ.
ನಿನ್ನಂಥವ್ರೆ ನನಗಿಷ್ಟ ಆಗೋದು. ಧೈರ್ಯ ಯಾವಾಗ್ಲೂ ತುಂಬಾ ಮುಖ್ಯ.
ಆದರೂ ಅಮ್ಮ ಹುಷಾರು ಹುಷಾರು ಅಂತಿರ್ತಾಳೆ, ಕಾಡಲ್ಲಿ ಒಬ್ಳೇ ಓಡಾಡಬಾರ್ದಂತೆ. ಆದ್ರೆ ನೀವು ಒಬ್ಬರೇ ಇದ್ದೀರಾ, ಎಷ್ಟು ಧೈರ್ಯವಾಗಿ ಓಡಾಡ್ತಿದ್ದೀರಾ ನೋಡಿ. ನಮ್ಮಮ್ಮನ್ಗೆ ನಿಮ್ಮಂಥವ್ರನ್ನ ತೋರಿಸ್ಬೇಕು.
ನಿಮ್ಮಮ್ಮ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಒಬ್ರೇ ಓಡಾಡೋದು ಅಪಾಯಕಾರಿನೇ.
ಆದರೆ ನೀವು ಒಬ್ಬರೇ ಇದ್ದೀರಲ್ಲ.
ನನ್ ವಿಷಯ ಬಿಡು. ಇಂಥ ಎಷ್ಟೋ ದೊಡ್ಡ ದೊಡ್ಡ ಕಾಡಲ್ಲಿ ಒಬ್ಳೇ ಓಡಾಡಿದ್ದೀನಿ. ಆದ್ರೆ ನಿಂದ ಹಾಗಲ್ವಲ್ಲ. ಅದು ಅಲ್ಲದೆ ಎಷ್ಟು ಸುಂದರವಾಗಿದ್ಯಾ.
ರೂಪ ಎಲ್ಲ ಭಗವಂತ ಕೊಟ್ಟಿದ್ದು, ಇದ್ರಲ್ಲಿ ನಮ್ದೇನಿದೆ ಹೇಳಿ?
ನಿನ್ಗೆ ಭಗವಂತನ ನೋಡೋ ಆಸೆ ಇದೆಯಾ?
ಯಾರಿಗಿರಲ್ಲ, ತುಂಬಾ ಆಸೆ ಇದೆ.
ನಾನ್ ತೋರಿಸ್ಲಾ ಹಾಗಿದ್ರೆ?
ಏನು ನೀವು ತೋರಿಸ್ತೀರಾ? ಅದ್ ಹೇಗೆ?
ನನ್ಗೆ ನೀನ್ ಬೇಕು, ಈ ರೂಪ ಬೇಕು, ಆದ್ರೆ ನಿನ್ಗೆ ಆ ಭಗವಂತ ಬೇಕು ಅಲ್ವಾ?
ನೀವ್ ಏನ್ ಹೇಳ್ತಿದ್ರೋ ನನಗೊಂದು ಅರ್ಥ ಆಗ್ತಿಲ್ಲ.
ಗೊತ್ತಾದ್ರೆ ತುಂಬಾ ಕಷ್ಟ. ಹೇಳ್ತೀನಿರು. ಅಲ್ಲ ಅಲ್ಲ, ತೋರಿಸ್ತೀನಿ.
ಏನ್ ಮಾಡ್ತಿದ್ಯಾ? ಬಿಡು.